ಬಾಯಿ ಮಾಡ್ಸೋದ್ ಕಲಿ.
ಇವ ಮಾರಿ ಕಾಣ್ಲಾಗದಲ್ಲಿ ಇದು ಬರ್ತಿಲ್ಲ. ಇವ ನೋಡ್ರಿ, ಯಾಂತಿನಾಗತ್ತಾರ ಮಗ ತೋರ್ತಾರ. ಫೋನ್ ಮೂತಿ ತೋರ್ಸಲ್ಲಿ, ಮೂತಿ ತೋರ್ಸು. ಇವ ನಮ್ದು. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yallu__vlogs. ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡಿ ಹೋಗಿ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತೀರೋ ಅವರು ಕೂಡ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. 2 ಡೇಸ್ನಿಂದ ಲಾಗ್ ಮಾಡಿಲ್ಲ, ಯಾಕಂದರೆ ಇಲ್ಲೆಲ್ಲ ಬಾವಿ ಬ್ಯಾನ್ ಆಗಿದೆ, ಬಾವಿ ಬಂದಿದೆ. ಅದಕ್ಕೋಸ್ಕರ 2 ಡೇಸ್ ಲಾಗ್ ಮಾಡಿಲ್ಲ. ಇವಾಗ ನಮ್ಮ ಕಡೆ ಅಂತೂ ಟೈಮು 6 ಓ ಕ್ಲಾಕ್ ಆಗಿದೆ. ಇವತ್ತು ಈವ್ನಿಂಗ್ ಟೈಮ್ ಆಗಿದೆ. ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇಷ್ಟವರೆಗೂ ಮಾಡೋದಾಗಿಲ್ಲ, ಯಾಕಂದರೆ ಎಕ್ಸಾಮ್ ಇದೆಲ್ಲ ಓದಬೇಕಿತ್ತು, ಓದೋದಾಗಿತ್ತು ಇಷ್ಟೊತ್ತನ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಲಾಗಲ್ಲಿ ಏನು ನಡೀತೆ ಅಂತ ನೋಡ್ಕೊಂಬರೋಣ. ಏನೇನಾಗುತ್ತೆ ಏನೇನಿಲ್ಲ ಗೊತ್ತಿಲ್ಲ. ಇವಾಗ ಇನ್ನೂ ಟೈಮ್ 6 ಓ ಕ್ಲಾಕ್ ಆಗಿದೆ. ಬನ್ನಿ ನೋಡ್ಕೊಂಬರೋಣ. ಯಾಕಂದರೆ ನಮ್ಮ ಕಡೆ ಇನ್ನೂ ಕಾಲೇಜ್ ಇತ್ತು, ಎಕ್ಸಾಮ್ ಸ್ಟಾರ್ಟ್ ಆಗಿದಾವಲ್ವ, ಅದಕ್ಕೆ ಇಷ್ಟೊತ್ತನ ಇಲ್ಲೇ ಕುಂತು ಓದಿದ್ದೀನಿ. ಈಗ 14 ತಾರೀಕಿಗೆ ಮತ್ತೊಂದು ಪೇಪರ್ ಇದೆ, ಓದಿಲ್ಲ, ನೋಟ್ಸ್ನ ಇಲ್ಲೇ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ನೆಕ್ಸ್ಟು, ಅದಕ್ಕೆ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಏನೇನು ನಡೀತು ಅಂತ ನೋಡ್ಕೊಂಬರೋಣ ಬನ್ನಿ. ನಮ್ಮ ಮುತ್ಯನ ಮನೆ ಅಂತೂ ಟೂರ್ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿರಿ. ಹೋಮ್ ಟೂರ್ ಬೇಕಂದ್ರೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಅದೇನಂತೇಳಿ ನೀವು ಕೂಡ ನೋಡ್ರಂತೆ. ಗೈಸ್, ನಾವು ಒಂದು ಚಾಲೆಂಜ್ ಮಾಡ್ತಾ ಇದೀವಿ. ಅದೇನಂದ್ರೆ ಪಾನಿಪುರಿ ಚಾಲೆಂಜ್ ಅಂತೇಳಿ. ಅದಕ್ಕಂತೇಳಿ ಮಕ್ಕಳು ಮಂದಿ ಬಂದಿದ್ದಾರೆ. ಇಲ್ಲಿ ನೋಡಿ, ಪಾನಿಪುರಿ ಬಿ ತಂದಿದ್ದೀವಿ. ಇಲ್ಲಿ ಪುರಿ ಇದಾವೆ. ಇದು ಯಾವ ಪಾನಿಪುರಿ ಅಂದರೆ ಸ್ಪೈಸಿ ಪಾನಿಪುರಿ, ಸ್ಪೆಷಲ್ ಸ್ಪೈಸಿ ಪಾನಿಪುರಿದು ಒಂದು ಲಾಗ್ ಮಾಡ್ತಾ ಇದ್ದೀವಿ. ಅದಕ್ಕಂತೇಳಿ ಇಲ್ಲಿ ನೋಡಿ ಯಾರು ಬಂದಿದ್ದಾರೆ ಅಂದ್ರೆ, ಈ ಪಾನಿಪುರಿ ತಿನ್ನೋ ಸಲಿಂದ ಇಲ್ಲಿ ಎಷ್ಟು ಮಂದಿ ಬಂದಿದ್ದಾರೆ ಅಂದ್ರೆ ನೋಡಿ ಇಲ್ಲಿ. ಎಲ್ಲ ನಮ್ಮ ಮನೆ ಬಾಜುದವರು. ಇವ ನಮ್ಮ ದೊಡ್ಡಮ್ಮನ ಮಗ. ಫೋನ್ ಮೂತಿ ತೋರ್ಸಲ್ಲಿ, ಮೂತಿ ತೋರ್ಸು. ಇವ ನಮ್ಮ ದೊಡ್ಡಮ್ಮನ ಮಗ ಕ್ಯಾಮ್ರಾಮನ್ ಮುಂದೆ ಬರೋಕ್ಕೆ ಭಾಳ ನಾಚಿಕೆ ಮಾಡ್ತಾನೆ. ಇವಂದೇ ಅದು ಫೋನ್ ವಿಡಿಯೋ ಮಾಡ್ತಾರೆ, ಇಷ್ಟು ಕ್ಲಿಯರ್ ಆಗಿ ಬರ್ತಾ ಇದೆ. ಇವಾಗ ನೋಡಿ, ಇನ್ನೂ ಇಲ್ಲಿದ್ದಾರೆ. ಇಲ್ಲಿ ಒಳಗನು ಮಾಡ್ತಾ ಇದ್ದೀನಿ. ಇವ ನಮ್ಮ ತಮ್ಮ ಶಂಕರ್ ಅಂತೇಳಿ. ಇಲ್ಲೊಬ್ಬ ಇದ್ದಾನೆ ಇವ, ಇವನು ನಮ್ಮ ತಮ್ಮ. ನಾವೊಬ್ಬ, ಇವ ಒಬ್ಬ, ಇವ ಶೇಂಗಾದ winner, ಶೇಂಗಾ ಟೀಮ್ ವಿನ್ನರ್ ಇವನೇ ನೋಡಿ. ನೆಕ್ಸ್ಟ್ ಟೈಮ್, ಲಾಸ್ಟ್ ಟೈಮ್ ಗೆದ್ದಿದ್ದಲ್ಲ ಇವನೇ. ಇವಾಗ ಇವ ಬಿ ಮಾಡ್ತಿದ್ದಾನೆ ಇಲ್ಲಿ. ಈಗ ಪಾನಿಪುರಿ ವಿಡಿಯೋ ಮಾಡೋಕ್ಕೆಲ್ಲ ರೆಡಿ ಆಗಿದೆ. ಇವಾಗ ಮಾಡ್ತಿದ್ದೀವಿ ಬನ್ನಿ. ಇಲ್ಲಿ ನೋಡಿ, ಮಾಡೋಕ್ಕೆಲ್ಲ ರೆಡಿ ಆಗಿದೆ. ಇವಾಗ ಮಾಡ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ, ಹೆಂಗೆ ಅನ್ಸ್ತದೆ ಕಮೆಂಟ್ ಮಾಡಿರಿ. ಮತ್ತೆ ಯಾವ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಮಾಡಿ. ಇದೇ ವಿಡಿಯೋನ ಕೊನೆವರೆಗೂ ನೋಡಿರಿ. ಫುಲ್ ಅಂದರೆ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಮಾಡಕ್ಕೆ ನೋಡಿ, ಇಲ್ಲಿ ಪುರಿ ತೊಗೊಂಡು ಹೋಗ್ತಾ ಇದ್ದಾರೆ. ಇವನೇ ನಮ್ಮ ತಮ್ಮ. ಇವಾಗ ಇದು ಉಳ್ಳಾಗಡ್ಡಿ ಕಟ್ ಮಾಡಿದ್ವಿ. ಇದು ಬಟಾಣಿ ಅಂತೇಳಿ ತರಿಸಿದೀವಿ. ಇದು ಬಟಾಣಿ.
ಗಾಯ್ಸ್, ಇವಾಗ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಪಾನಿಪುರಿ ಚಾಲೆಂಜ್ ಅಂತೇಳಿ, ಸ್ಪೈಸಿ ಪಾನಿಪುರಿ, ಅದ್ರಲ್ಲೂ ಇದು ಸಾದಾ ಪಾನಿಪುರಿ ಅಲ್ಲ, ಸ್ಪೈಸಿ ಪಾನಿಪುರಿ ಅಂತೇಳಿ. ಚಾಲೆಂಜ್ ಏನಂದ್ರೆ, ಈ ವಾಟರ್ ಬಾಟಲ್ ನ ಒಂದ್ ಕೈಯಿಂದ ಹಿಂಗ್, ಒಂದ್ ಕೈಯಿಂದ ಇಟ್ಕೊಂಡು ಹಿಂಗೆ ಈಗ ಹಿಂಗ್ ಮಾಡಿ ಹಿಂಗೆ ನಿಂದಿರ್ಸ್ಬೇಕು. ಯಾರು ಹಿಂಗ್ ನಿಂದಿರ್ಸ್ತಾರೋ ಅವರು ಪಾನಿಪುರಿ ತಿನ್ಬೇಕು. ಇದು ಮತ್ತೊಬ್ರು ಬಂದು ನೆಕ್ಸ್ಟ್ ಅವ್ರು ಬಂದು ತಿನ್ನಿಸೋವರೆಗೂ ಅವ್ರು ಪಾನಿಪುರಿ ತಿಂತಾನೆ ಇರ್ಬೇಕು. ಇದು ಈ ಗೇಮ್ ನ ಚಾಲೆಂಜ್.
ಇದು
ಗೈಸ್, ಬಾಟಿ ಯಾರು ಹಾಕ್ತಾರೋ ಪಾನಿಪುರಿ ಜಾಸ್ತಿ ತಿಂದ್ರೆ ಏನ್ ಮಾಡ್ತಾರೆ ಗೈಸ್? ನೋಡಿ ಗೈಸ್. ಆಗ್ಲೇ ಕೊಡ್ತಾನೆ ಹಾಕು. ಪಾನಿಪುರಿ ಎಲ್ಲ ಖಾಲಿ ಮಾಡ್ತಾರೆ ಇವಾಗ. ಈಗ ಆಗ್ಲೇ ಮಾಡ್ಬಿಡು ಜಲ್ದಿ.
ಇಲ್ಲೇ ಬಾ, ಇಲ್ಲೇ ಬಾ.
ಹಾ? ಆಯ್ತು. ಯಪ್ಪೋ.
ಅಣ್ಣ,
ಆಗ್ಲೇ ಮಾಡ್ಬೇಡ, ಹಾಕು. ಗಾಯ್ಸ್, ನೋಡಿ, ಇವ್ರು ಮುಖ ನೋಡ್ತಾ ತಿಂತಾ ಇದ್ದಾರೆ, ಮುಖ ನೋಡ್ತಾ.
ಆರಾಮ್ ಬರ್ಲಿ, ತಿಂತಾ ಇರ್ತೀನ. ಗತ್ತು.
ಸರಿ. ಸರಿ, ಸರಿ, ನೋಡಿ, ನೋಡಿ. ಏ, ಬಾಯ್, ನೋಡಿ, ಬಾಯ್, ಆಯ್ತು. ಏ, ಸರ್, ಏ, ಏ,
ಅಮ್ಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಚೀಟಿಂಗ್, ಚೀಟಿಂಗ್. ನೀವೇ ಜಸ್ಟ್ ಮಿಸ್. ನಂಗೆ ಕೊಡ್ತೀರ ನೀ ಹೇಳ್ತಾ ಇಲ್ಲ. ಇಲ್ಲ, ರೊಕ್ಕ ಸುಲ್ತಾ ಕೊಡ್ತೀಯಲ್ಲ. ಅಪರೂಪ ಕೊಟ್ಟಿಲ್ಲ. ಅಯ್ಯೋ, ನಮಗೆ ಬೇಡ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಏ, ನನಗೆ ಬೇಡ ಇಲ್ಲ. ಇವ ನೋಡ್ರಿ, ಹ್ಯಾಂಗ್ ತಿನ್ನಾಕತ್ತಾರ ಮಗ ತೋರ್ತಾರ.
ಅಮ್ಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಓ, ಖಾರವ. ಹಾ? ಕಣ್ಣ ನೀರೇ ಬರ್ತಾ ಇಲ್ಲ. ಸರಿ. ಸರಿ. ಏ, ಆಯ್ತು, ಆಯ್ತು, ನೀ ಬನ್ನಿ.
ಆಕ್ಚುಲಿ ಚೆನ್ನಾಗಿರೋದು.
ಸರಿ. ನಮ್ಮ ಮಮ್ಮಿನೂ ತಿಂದಿಲ್ಲ guys, ಇವ್ರು ಎಲ್ಲ ಯಾಕೆ ತಿಂದಿದ್ದಾರೆ ಈಗ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ವಿಮಾನ.
ಯಾ.
ದತ್ತು, ಹೇಳ್ಬೇಡ.
ಬೇಡ. ಯಾ.
ಅದ್ರಲ್ಲಿ.
ಸರಿ,
ಜೈ ಆಂಜನೇಯ.
ಜಸ್ಟ್ ಮಿಸ್ ಆಗ್ತದೆ guys. ನಾವು ಅಂದ್ರೆ ತಿಂದಿಲ್ಲ ಇನ್ನು.
ಥು, ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
ಗಾಯ್ಸ್, ಇವ್ರು ನೋಡಿ, ಛೋಟೆ ಚಾಬಿ ಇವ್ರು ತಿಂದಿದ್ದಾರೆ. ಈ ಸಲ ನೆಕ್ಸ್ಟ್ ನಮ್ದಾಗ ಇವ್ರಿಗೆ ಕಷ್ಟ ತಿನ್ನೋದು.
ಅಂಟದ.
ಏ, ನಾನು ಒಂದಷ್ಟು ನನಗದ.
ಏ ಸೋರು.
ಬಾ ಸರಿ, ನಾನು ನಿಮ್ಗೆ ಯಾಕೆ ನಿಮ್ಗೆ ಬಿಡ್ತಿಲ್ಲ ಹೊಡ್ತೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ.
ಸರಿ, ನಾ ಹಾಕ್ತೀನಿ, ನೀನ್ ಹೇಳ್ತೀನಿ. ಎರಡು ಸಲ ನೀ.
ನಾನು ಹಿಂಗ್ ಕರೆಕ್ಟ್.
ಇವ ನಾವು ಒಂದು ಸಲ ತಿಂದಿಲ್ಲ.
ಬರ್ದೇ ಆಗ್ಯದ ಇವಾಗ.
ಗಾಯ್ಸ್ ನೋಡಿ, ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ಚೌಡ ಚಾಂಪಿಯನ್.
ಏ ನಂದರಪ್ಪಿ.
ಏ ಆಗಾಗ ಅವ ಕಲ್ಗೊಣ ಅಲ್ಲ ಇಡಲ್ಲ. ಗಾಯ್ಸ್, ಇವಾಗ ನಮ್ದಂತೂ ಒಂದ್ ರೌಂಡ್ ಮುಗಿತು, ನಾವು ಒಂದು ಪಾನಿ ಬಿಟ್ಟಿದ್ದಿಲ್ಲ. ಇವಾಗ ಚೋಟಾಗ ಒಂದ್ ರೌಂಡ್ ಆಡ್ತಾರೆ, ಅದ್ರಲ್ಲಿ ಯಾರು ಜಾಸ್ತಿ ಇಲ್ಲ ದೊಡ್ಡ ಬಂದ್ ಇವಾಗ. ಗಾಯ್ಸ್, ಏನ್ guys ಇವ್ರೆಲ್ಲ ಒಂದು ತಿಂದಿದ್ದಾರೆ, ಹ್ಯಾಂಗ್ ತಿಂತಾರೆ ಇಷ್ಟು ಮಂದಿ ಈಗ? ಗಾಯ್ಸ್ ನೋಡಿ, ಬಕಾಸುರ ತರ ತಿಂದಿದ್ದಾರೆ ಇಷ್ಟು ಮಂದಿ.
ಹಾ, ಹೇಳ್ರಪ್ಪ.
ಗಾಯ್ಸ್ ನೋಡಿ, ಹ್ಯಾಂಗ್ ತಿಂದಿದ್ದಾರೆ ಬಕಾಸುರ ತರ.
ಏ
ಏ ಆಯ್ತು ಆಯ್ತು, ಈ ಕಡೆ ಬಾ, ಈ ಕಡೆ ಬಾ.
ಸರಿ ಸರಿ.
ಏ ನೋ ಚೀಟಿಂಗ್, ನೋ ಚೀಟಿಂಗ್, ಅವನಿಗೆ ಕೊಡು.
ಓ.
Congratulation brother.
ಸರಿ ಸರಿ, ನಾನು ಕೇಳಲ್ಲ.
ಗಾಯ್ಸ್ ನೋಡಿ, ಇವ್ರು ಒಂದ್ ತಿಂತಿಲ್ಲ.
ನಾ ತಿಳ್ತೀನಿ.
ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
ಹಾಸ್ಪಿಟ್ಲ್ಗಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್.
ಗಾಯ್ಸ್ ನೋಡಿ, ಎಷ್ಟು ಒಬ್ರು.
ಗಾಯ್ಸ್, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಮತ್ತೆ ಮುಂದೆ ಯಾವ ಥರ ವಿಡಿಯೋ ಬೇಕು ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿ. ಅದೇ ಥರ ನಿಮ್ಗೆ ವಿಡಿಯೋ ಮಾಡ್ತೀನಿ, ಅದೇ ಥರ ನಿಮಗೆ ಕಂಟೆಂಟ್ ಕೊಡ್ತೀನಿ, ಅದೇ ಥರ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.